ಅಮೋಘಸಿದ್ಧ ಸರ್ವ ಸಾಹಿತ್ಯ ತಗೊಂಡ.
ಸರ್ವ ಸಾಹಿತ್ಯ ತಗೊಂಡು.
ಸರ್ವ ಅಂದ್ರೇನು?
ಹಾ.
ಎಲ್ಲಾನು ಬತ್ತು.
ಎಲ್ಲಾನು ಬತ್ತು.
ಸರ್ವ ಅಂದ್ರೆ ಒಂದ ಇಲ್ಲ ಅನ್ನೋದು ಎಲ್ಲಾ ಸರ್ವ ಸಾಹಿತ್ಯಗಳನ್ನ ತಗೊಂಡ.
ಹಾ.
ಆ ಸರ್ವ ಸಾಹಿತ್ಯ ತಗೊಂಡ ತಂದಿ ಹಿಂದ್ ಮಾಡ್ಕೊಂಡ.
ಹಾ.
ನಂದಿ ಮುಂದ್ ಮಾಡ್ಕೊಂಡ.
ಹೌದು.
ಭೂತಾಶಿದನ ಸಂಗಾಟ ಕರ್ಕೊಂಡ.
ಹೌದು.
ಆ ನಂದಿ ಮೇಲೆ ಯಾರು ದೇವತೆ ಕೂತಿಲ್ಲ.
ಇಲ್ಲ.
ಇದು ನಿಮ್ಮ ತಲೆಯಾಗಿತ್ತಪ್ಪ ಅಂದ್ರೆ ಮೊದಲು ತೆಗೀರಿ ಅದನ್ನ.
ತೆಗೀರಿ ಅದನ್ನ.
ಯಾ ನಂದಿ ಮ್ಯಾಲ ಯಾ ದೇವಿನೂ ಕೂತಿಲ್ಲ.
ಕೂತಿಲ್ಲವ, ಕೂತಿಲ್ಲ.
ಸೃಷ್ಟಿಕರ್ತ ಭಗವಂತ ಪರಮಾತ್ಮನ ಹಿಂದ್ ಬರಕತ್ತಾನ.
ಹಾ ಹಾ.
ಮತ್ತ ಅವನೇ ನಂದಿ ಮೇಲೆ ಕೂತಿಲ್ಲ.
ಹೌದ್.
ನಂದಿ ಮೇಲೆ ಏನ ಕೂತದಪ್ಪ ಅಂದ್ರ ಸರ್ವ ಸಾಹಿತ್ಯದ ಗಂಟ ಏರ್ಕೊಂಡು ಬಂದಾನ ಅಮೋಘಸಿದ್ಧ ನಂದಿ ಮ್ಯಾಲ.
ಹೌದ್, ಹೌದವ, ಹೌದು.
ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ
ಹದ್ಗೇರಿ ಸಂಘದ ವತಿಯಿಂದ
ಇದು ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳ್ತಾ ಹೇಳ್ತಾ ಮಾತಾ.
ಇವ್ರು ಬಿಟ್ಟು ಸರಿ ಆ ಕಡೆ. ಅಣ್ಣ ಬಸವಣ್ಣವರು ಒಂದು ಮಾತನ್ನ ಹಿಂಗ ಹೇಳಿದ್ರಲ್ಲ ಪರಶು.
ಏನ್ ಹೇಳ್ತಾರೆ ಇವ ಮಾತಾ?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ನಾನೇನು ಮಾಡಲಿ ಕಡುಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಕಡು ಬಡವನಯ್ಯ.
ಎನ್ನ ಕಾಲೇ ಕಂಬ ದೇಹ ದೇಗುಲ.
ದೇಗುಲ ದೇಗುಲ.
ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂದ್ರವ್ರು.
ಈ ಮಾತನ್ನ ಯಾರು ಯಾರಿಗೆ ಹೇಳ್ರವ?
ಈ ಮಾತನ್ನ ಸುಳ್ಳದು. ಆ ಬಬಲಾದಿ ಕಾಕಂದ ಕರೆಕ್ಟ್.
ಹೌದೇನಪ್ಪ, ಸುಳ್ಳು ಹೇಳಿ ಅಲ್ಲ ಅದು.
ಆ.
ಕುಡಿಸಿದ್ದು.
ಗುರುವಿಗೆ ಮಾತನ್ನ ಹೇಳಿದ್ರು ಬಸವಣ್ಣವರು.
ಹೌದವ, ಹೌದು.
12ನೇ ಶತಮಾನದೊಳಗ ಮಾತು ಎಷ್ಟು ಚಂದ ಹೇಳ್ಯಾರ ನೋಡ್ರಿ.
ಹೆಂಗ ಹೇಳ್ಯಾರವ ಮಾತ?
ಭಗವಂತ ಗುರುನಾಥ
ಸದ್ಗುರುನಾಥ.
ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ.
ಕಟ್ಟುತ್ತಾರು.
ಆದ್ರ ಅಂತವೆಲ್ಲ ಕಟ್ಟಲಾಕ ನನ್ನಿಂದ ಸಾಧ್ಯ ಇಲ್ಲ. ನಾ ಬಾಳ ಭಕ್ತಿ ಒಳಗ ಬಡವದೀನಿ.
ಬಡವದೇನು ಯಪ್ಪ.
ನಾ ಭಕ್ತಿ ಒಳಗ ಬಾಳ ಸಣ್ಣವದೀನಿ.
ಹೌದ್ ಹೌದು.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ.
ನನ್ನ ಶಿರ ಒಯ್ದು
ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಗುರುವಿಗೆ ಈ ಮಾತನ್ನ ಸಾರಿ ಸಾರಿ ಹೇಳಿದಾರ.
ಹಾ ಹಾ. ಹೇಳ್ಯಾರವ, ಹೇಳ್ಯಾರ.
ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ಇವತ್ತು ನಾವು ನೀವೆಲ್ಲಾರು ನಡಿಬೇಕಾಗ್ಯದ.
ಇಟ್ಟಿಕೊಂಡು ನಡಿಬೇಕಾಗ್ಯದ.
ಇರ್ಲಿ.
ಇರ್ಲಿ.
ಇಲ್ಲಿ ಬಹಳ ಮಾತಾಡುವಂತ ವಿಶೇಷ ಏನಿಲ್ಲ.
ಇಲ್ಲವ, ಇಲ್ಲ.
ಎಲ್ಲಾರು ಪಂಡಿತರು ಕೂಡಿರಿ.
ಹೌದು.
ಇಂಥ ಪಂಡಿತರ ಮುಂದೆ ನಾವೇನು ಬಹಳ ಶಾಣ್ಯರು ದೊಡ್ಡವ್ರೇನಲ್ಲ.
ಅಲ್ಲ.
ಈಗಾಗಲೇ ಹೇಳಿದಾರ ಅವರು.
ಹಾ.
ನಮ್ಮ ಸರ್ಜೋಡಿ ಕಲಾವಿದ್ರು ಹೇಳಿದ್ರು, ಆ ಹಾಡವ್ರಕ್ಕಿಂತ ಕೇಳೋರು ಬಹಳ ದೊಡ್ಡವ್ರು ಇರ್ತಾರತ್ತ.
ಏನಂತವ? ಶಾಣೆ ಇರ್ತಾರ ಅವರು.
ಖರೆ ಅದ.
ಹೌದ್.
ಅದಕ್ಕ ಹೇಳಿದ್ರ ಹಾಲು ಮತ್ತ ಹೆಂಗ ಉಟ್ಕೋತ ಬಂದದ, ಬೀರದೇವರ ಮಾಳಿಂಗ್ರ ಏನೇನ ಪವಾಡಗಳನ್ನ ಮಾಡ್ಯಾರ.
ಹಾ. ಹೌದು.
ಅವ್ರು ಹೇಳಿದಾರ, ಆ ನನ್ನಪ್ಪ ತ್ರಿಕಾಲ ಜ್ಞಾನಿ ಅಮೋಘಸಿದ್ಧ ಕೈಲಾಸದೊಳಗ ಹೆಂಗೆಂಗ ಭಕ್ತಿ ಮಾಡ್ಯಾನ, ಆ ಮರ್ತ್ಯ ಲೋಕಕ್ಕ ಏನು ತಗೊಂಡು ಬಂದಾನ ಅನ್ನೋದು ನಾವೇ ನಾಲ್ಕು ಮಾತಿನೊಳಗ ಹೇಳಿ ಆ ಮತ್ತ ಸರ್ಜೋಡಿ ಕಲಾವಿದ್ರ ಕಡೆ ವಿಷಯದ ಕಡೆ ಹೋಗುದದ.
ಹಾ. ಮಾಡ್ಯಾನ, ಮುಗಿಸೋದದ, ಹೋಗುದದ ರೀ, ಹೋಗುದದ ರೀ.
ಯಾವ ನನ್ನಪ್ಪ ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ ಕೈಲಾಸದೊಳಗ ಶಿವನ ಗದ್ದಿಗೆ ಮ್ಯಾಲೆ ಜನಿಸಿ ಬಂದ.
ಅಮೋಘ ಸಿದ್ಧ ಹೌದು ಹೌದು ಹೌದು.
ಶಿವನ ಗದ್ದಿಗೆ ಮ್ಯಾಲ ಅಮೋಘ ಸಿದ್ಧ ಜನಿಸಿ ಬಂದ.
ಹೌದು.
ಪಾರ್ವತ ದೇವಿ ಕೂಸಿನ ನೋಡಿ ಕೂಸಿನ ತಗೊಂಡು ಎದಿಗೆ ಹಾಕೊಂಡು ಎದಿ ಹಾಲ ಕುಡಿಸಿ ಭಗವಂತ ಒಂದು ಮಾತು ಕೇಳ್ತಾಳ.
ಆಹಾ. ಯಾರು ಕೇಳ್ತಾಳವ ಮಾತಾ?
ಭಗವಂತ,
ಯಪ್ಪ ಭಗವಂತ,
ನಿನ್ನ ಗದ್ದಿಗೆ ಮ್ಯಾಲ ಕೂಸಿನ ಜನನಾಗ್ಯದ, ಇದು ಸಾಮಾನ್ಯ ವ್ಯಕ್ತಿ ಸಾಮಾನ್ಯ ಕೂಸಲ್ಲ, ಈ ಕೂಸಿನ ಹೆಸರ ಏನಿಡು ನೋ ಭಗವಂತ ಅಂತ ಕೇಳಿ.
ಆಗ್ಯದ. ಅಲ್ಲ ಅಲ್ಲ. ಅಂದ ಕಾಲಕ್ಕೆ ಯಾನ್ ಹೇಳ್ತಾನವ?
ಅವಾಗ ಭಗವಂತ ಹೇಳ್ತಾನ, ದೇವಿ ಒಂದಲ್ಲ ಎರಡಲ್ಲ ಏಳು ಯುಗದೊಳಗ ಅವತಾರ ತೊಟ್ಟಾನ, ಏಳು ಯುಗದೊಳಗ ಒಂದೊಂದು ಅವತಾರ ತೊಟ್ಟ ಒಂದೊಂದು ಸೇವಾ ಮಾಡ್ಯಾನ,
ದೇವಿ, ಆಹಾ. ಮಾಡ್ಯಾನವ ಮಾಡ್ಯಾನ.
ಅಮೋಘವಾದ ಭಕ್ತಿ ಮಾಡ್ಯಾನ.
ಹೌದ್.
ಇವನ್ ಹೆಸರು ಅಮೋಘ ಸಿದ್ಧ ಅಂತ ಇಟ್ಟು ಕರಿ ಅಂದ ಯಾರು? ಭಗವಂತ.
ಹೌದು ಹೌದು ಹೌದು.
ಅವಾಗ ಭಗವಂತನ ಮಾತು ಕೇಳಿ ಪಾರ್ವತ ದೇವಿ ಕೂಸಿಗೆ ಒಯ್ದ ಆ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಂತ ನಾಮಕರಣ ಇಟ್ಟು ಕರ್ಲು.
ಹಾ. ಇಟ್ರು.
ಮುಂದ ಅಮೋಘಸಿದ್ಧ ಪಾರ್ವತಿ ಕೈ ಒಳಗ ಬೆಳೆದ ಪ್ರಾಯಕ್ಕೆ ಬಂದ್ ದೊಡ್ಡವಾಗಿ ನಿಂತ.
ಹೌದು ಹೌದು.
ಪ್ರಾಯಕ್ಕೆ ಬಂದ ನಿಂತ ಮಗನಿಗೆ ಪಾರ್ವತ ದೇವಿ ಒಂದು ಪ್ರಶ್ನೆ ಮಾಡ್ತಾ,
ಯಾರು ಕೇಳ್ತಾರ್ರಿ ಅವ ಪ್ರಶ್ನೆ?
ಅಮೋಘಸಿದ್ಧ, ಜಗತ್ತದೊಳಗ ನಿನಗ ನಾ ಶ್ರೇಷ್ಠದೇನೋ ಅಥವಾ ನಿನ್ನ ತಂದೆ ಶ್ರೇಷ್ಠದನೋ ಅಮೋಘಸಿದ್ಧ?
ಅಪ್ಪ ಮೋಗಿಸಿದ್ದ, ಅಂದ ಕಾಲಕ್ಕೆ ಯಾನ್ ಹೇಳ್ತಾನವ ಮೋಗಿಸಿದ್ದ?
ಅಮೋಘಸಿದ್ಧ ಹೇಳ್ತಾನೆ, ಯವ್ವ ತಾಯಿ, ಜಗತ್ತದೊಳಗ ಅರ್ರ ಮಣದರ ಗುರು ಕಾಯ್ತಾನ.
ತಾಯಿ, ಆಹಾ.
ಸರ್ ಗುರುನೇ ನಮ್ಮ ಮ್ಯಾಲ ಮುಣದನಂದ್ರ
ಈ ಜಗತ್ತಿನೊಳಗ
ನಮ್ಮನ್ನ ಯಾರು ಕಾಯವ್ರಿಲ್ಲ, ಅದಕ್ಕ ನನ್ನ ತಂದೆ ನನ್ನ ಗುರು ಹೆಚ್ಚ ಅಂದ ಅಮೋಘಸಿದ್ಧ.
ಹೌದು ಹೌದು ಹೌದು.
ಅವಾಗ ಮಗನ ಮಾತು ಕೇಳಿ ಪಾರ್ವತ ದೇವಿಗೆ ಸೂಕ್ಷ್ಮವಾಗಿ ಸಿಟ್ಟು ಬತ್ತು.
ಏನ್ ಸಿಟ್ಟು ಬತ್ತವ?
ಸಿಟ್ಟು ಮಾಡ್ಕೊಂಡು ಪಾರ್ವತಿ ದೇವಿ ವಿಚಾರ ಮಾಡಿ ಮತ್ತೊಂದು ಮಾತು ಹೇಳ್ತಾಳ, ಎಲ್ಲೋ ಮೋಕ್ಷಿತ, ನಿನ್ನ ತಂದೆ ನಿನ್ನ ಗುರು ಹೆಚ್ಚಿನಾವಿತ್ತಂದ್ರ ಹುಳ ಮುಟ್ಲಾರ್ದ ಹೂವ ತರ್ಬೇಕು, ಕಪ್ಪಿ ಮುಟ್ಲಾರ ಸೀತಾ ತರ್ಬೇಕು, ತಾಯಿ ತಂದೆ ಸೇವಾ ಮಾಡಬೇಕು.
ಏನ್ ಕೇಳ್ತಾಳ್ರಿ? ಅಮೋಘಸಿದ್ಧ, ಆಹಾ. ಹೌದು ಹೌದು ಹೌದು.
ಅವಾಗ ಕುಲು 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 ನಕ್ಕೋತ ಅಮೋಘಸಿದ್ಧ ತಾಯಿ ಮಾತಿ ಒಂದು ಮಾತು ಹೇಳ್ತಾನ,
ಏನ್ ಹೇಳ್ತಾನವ ಮಾತಾ?
ಯವ್ವ ತಾಯಿ, ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ತಲೆ ಮ್ಯಾಲ ಇತ್ತಂದ್ರ
ತಾಯಿ, ಇತ್ತಪ್ಪ ಅಂತಂದ್ರ
ಮುಂದಿಟ್ಟ ಹೆಜ್ಜಿನ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತಿರ್ತಿನ ತಿಳ್ಕೊಂಡು ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರ ಗುಂಟ.
ಹೋದ ಕಾಲಕ್ಕೆ ಏನಾಯ್ತು?
ಹೋದ ಕಾಲಕ್ಕ ತಾಯಿ ಪಾರ್ವತ ದೇವಿ ಸುಮ್ಮ ಕುಂದ್ರಲಿಲ್ಲ.
ಮನಿಯೊಳಗ
ನನ್ನ ಮಗನ ಭಕ್ತಿ ಹೊರಗೆ ಹಚ್ಚಬೇಕಾಗ್ಯದ,
ಇದನ್ನ ಗಟ್ಟಿಗೆ ಹಚ್ಚಬೇಕಾಗ್ಯದ,
ನಾವು ಪರೀಕ್ಷೆ ಮಾಡ್ಬೇಕಾಗ್ಯದ ತಿಳ್ಕೊಂಡು ಒಂದ್ ಹೆಣ್ಣ ಬಳಕಾವತ್ತಿನ ಮನಿ ಒಳಗ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡೋ ಸಲುವಾಗಿ ಬಿಟ್ಟು ಬಿಡುತ್ತಾಳ.
ಹಾ ಹೌದ್ ಬಿಟ್ಟು ಕಾಲಕ್ಕಿವ.
ಅವಾಗ ಬಳಕಾವತ್ತಿನ ಪಾರ್ವತದೇವಿ ಬಿಟ್ಟಾಗ ಪಾರ್ವತ ದೇವಿ ಮಾತು ಕೇಳಿ ಬಳಕಾವತಿ ನೃತ್ಯ ಮಾಡ್ಕೊತ ಹೋಗಿ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ.
ಹೌದು. ಏನ್ ಕೇಳ್ತಾರ್ರಿ ಮಾತ?
ಯಾನ್ ಕೇಳ್ತಾಳ?
ಏನ್ರಿ ಅದು?
ಅಮೋಕ್ಷಿತ ಭಗವಂತ,
ಯಪ್ಪ ಭಗವಂತ,
ನಿನ್ನ ಮ್ಯಾಲ ನನ್ನ ಮನಸ್ಸಾಗ್ಯದ, ನಾ ನಿನ್ನ ಮದುವೆ ಆಗಬೇಕಂತ ಬಂದೀನಿ ಅಂದ್ಲ ಯಾರು?
ಮನಸ್ಸಾಗ್ಯದ, ಬಳಕಾವತ್ತಿ.
ಬಳಕವತಿ.
ಹೌದ್
ಬಳಕವತಿ ಮಾತಿಗೆ ಅಮೋಘಸಿದ್ಧ ದಿಂಗ್ ಬಡ್ದಂಗಾಯ್ತು.
ಹೌದು ಹೌದು ಹೌದು.
ದಿಂಗ್ ಬಡ್ದಂಗಾಗಿ ವಿನಯ ಭಾವದಿಂದ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನವ ಮಾತಾ?
ಯವ್ವ ತಾಯಿ, ನಾ ಈಗ ಪಾರಮಾರ್ಥದೊಳಗದೀನಿ,
ತಾಯಿ, ನಾ ಈಗ ಭಕ್ತಿ ಲೋಕದಾಗದೇನು,
ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ.
ತಿಳಿದಿನವ ತಿಳಿದೀನಿ,
ನನ್ನ ಗುರುವಿನ ಸೇವಕ ಹುಳ ಮುಟ್ಲ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡ್ ಹೊಂಟೀನಿ.
ಹೊಂಟೀನಿ,
ನನ್ನ ಗುರುವಿನ ಸೇವಕ ತಾಯ ಮಗತದ. ಯವ್ವ ತಾಯಿ, ನೀ ಮೊದಲು ದಾರಿ ಬಿಡು.
ದಾರಿ ಬಿಡು. ಹೌದ್
ಪಾರ್ವತ ದೇವಿ ಮಾತು ಕೇಳಿ ಬಂದಿದ್ಲು ಬಳಕಾವತಿ.
ಹೌದು.
ದಾರಿ ಅಡ್ಡಗಟ್ಟಿ ಬಿಡ್ಲಿಲ್ಲ,
ಏನ್ ಹೇಳ್ತಾರವ ಬಳಕಾವತಿ?
ದಾರಿ ಬಿಡ್ಲಿಲ್ಲ, ದಾರಿ ಅಡ್ಡಗಟ್ಟಿ ಹೇಳ್ತಾಳ, ನನ್ನ ಮದುವೆ ಅಕ್ಕಿ ನಂದಿ ನಾ ದಾರಿ ಬಿಡ್ತೀನಿ, ನಾ ದಾರಿ ಬಿಡಕ್ಕಿಲ್ಲ ತಿಳ್ಕೊಂಡ ದಾರಿ ಅಡ್ಡಗಟ್ಟಿ ಹಠ ಹಿಡ್ದಾಗ
ಏನಂತ್ರಿ? ಇಲ್ಲಪ್ಪ ಅಂತಂದ್ರ ಅಮೋಘಸಿದ್ಧ ಏನ್ ಮಾಡ್ತಾರವ?
ಅಮೋಘಸಿದ್ಧ ಕೈಲಾಸದೊಳಗ ಬಳಕಾವತಿ ಒಂದು ಮಾತು ಕೊಟ್ಟ.
ಏನು ಕೊಡ್ತಾರವ ಮಾತ?
ಈ ಪಾರಮಾರ್ಥದೊಳಗ ಕೈಲಾಸದೊಳಗ ನೀನು ಮದುವೆ ಆಗೋದಾಗಂಗಿಲ್ಲ,
ಈಗಂತೂ ಆಗುದಾಗಂಗಿಲ್ಲ.
ನನ್ನ ಮದುವೆ ಹಾಕಿನಂತ ಹಠ ಹಿಡ್ದಿ.
ಆಹಾ
ನನ್ನ ಮದುವೆ ಆಗಬೇಕಿತ್ತಂದ್ರ ಮರ್ತ್ಯ ಲೋಕದೊಳಗ ನಡಹಟ್ಟಿ ನಾಗರಗೌಡನ ಮಗಳು ಪದ್ಮಾವತಿಗೆ ಹುಟ್ಟಿ ಬಾ.
ಹುಟ್ಟಿ ಬಾ,
ನನ್ನ ಕೂಣ್ ಹಿಡ್ದಿ,
ನನ್ನ ಜೋಡಿ ಲಗ್ನ.
ನನ್ನ ಕೂಣ ಹಿಡಲಿಲ್ಲ ಅಂದ್ರ ನನ್ನ ಬೆತ್ತದ ಜೋಡಿ ಲಗ್ನ ಅಂದ ಅಮೋಕ್ಷಿದ್ದ.
ಹೌದು ಹೌದು ಹೌದು.
ಈ ಪ್ರಕಾರ ಬಳಕಾವತಿಗೆ ಕೈಲಾಸದೊಳಗ ಮಾತು ಕೊಟ್ಟ.
ಮಾತು ಕೊಟ್ಟ.
ತಾಯಿ ಹೇಳಿದ ಪ್ರಕಾರ ಹುಳ ಮುಟ್ಲಾರ್ದ ಹೂವ ತಗೊಂಡ, ಕಪ್ಪಿ ಮುಟ್ಲ ಸೀತಾ ತಗೊಂಡ, ತಾಯಿ ತಂದೆ ಸೇವಾ ಮಾಡಿದ. ತಾಯಿ ಇಟ್ಟ ಪರೀಕ್ಷೆ ಅಮೋಘಸಿದ್ಧ ಪಾಸ್ ಆದ.
ಪಾಸ್ ಆಗಿದವ, ಪಾಸ್ ಆದ.
ಕೈಲಾಸ ಬಿಟ್ಟು ನನ್ನ ಅಪ್ಪ ಅಮೋಕ್ಷಿದ್ದ ಇದೇ ಮರ್ತ್ಯ ಲೋಕಕ್ಕೆ ಬರ್ಬೇಕಾಯ್ತು.
ಬರುವಾಗ ಏನನ್ನ ತರಬೇಕಾಯ್ತು?
ಏನೇನೋ ತಗೊಂಡು ಬಂದ.
ಏನಂತಂದ್ರಿವಾ?
ಓಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪವೃಕ್ಷ, ಬಡವಗ ಭಾಗ್ಯ, ಬಂಜಿಗೆ ತೊಟ್ಲ, ಮಳಿ ಕೀಲ, ಬೆಳೆ ಕೀಲ, ಸಾಲ ಸತ್ತಿಗೆ ಮೇಲ ಕಳಸ.
ತಗೊಂಡು
ತಂದಿ ಹಿಂದ್ ಮಾಡ್ಕೊಂಡ, ನಂದಿ ಮುಂದ್ ಮಾಡ್ಕೊಂಡ, ಸಂಗಾಟ ಭೂತಾಶಿದನ್ ಕರ್ಕೊಂಡ.
ಆಹಾ
ಅಮೋಕ್ಷಿತ ಮೂರೂರು ಮುಮ್ಮೆಟ್ಟು ಗುಡ್ಡ ಕಿಳ್ಕೊಂಡ, ಶಿವನಿಗೆ ತಂದು ಶಿವಪುರ ಹಟ್ಟಿಯಾಗಿ ಇಳಿಸಿದ.
ಹೌದು ಹೌದು ಹೌದು.
ಈಗ ಅದೇ ಶಿವಪುರ ಹಟ್ಟಿ ಈಗ ಮಕನಾಪುರ ಆಗ್ಯಾದ.
ಆಗ್ಯದವ ಆಗ್ಯದ.
ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇರ್ಲಿ, ಇಲ್ಲವಾ ಇಲ್ಲ.
ಈಗಾಗಲೇ ಸರ್ಜೋಡಿ ಕಲಾವಿದರು ಆ ದೈದ ಅಪ್ಪಣೆಯನ್ನ ತಗೊಂಡು
ಹಾ ಅಪ್ಪಣೆಯನ್ನು ತಗೊಂಡು
ನನಗೊಂದು ಪ್ರಶ್ನೆ ಮಾಡಿದ್ರು ಅವರು.
ಏನು ಕೇಳ್ಯಾರವ ಪ್ರಶ್ನೆ?
ಆಕ್ಚುಲಿ ಅವ್ರ ಬೆನ್ನ ಹತ್ತಿ ನಾವು ಪ್ರಶ್ನೆ ಉತ್ತರ ಹೇಳಬಾರ್ದು.
ಆದ್ರೂ ಹೇಳ್ಬೇಕಾಗ್ಯದ.
ಇರ್ಲಿ, ಪ್ರಶ್ನೆ ಉತ್ತರ ನಡೆದ್ರೇನೆ ಬಹಳ ಚಂದ ಆಗ್ತದ.
ಹಾ, ಹೌದ್.
ಆ ಪ್ರಶ್ನೆ ಕೇಳಿದ್ರು ಬಹಳ ಚಂದ.
ಏನ್ ಕೇಳ್ತಾರವ?
ಯಾನ್ ಕೇಳಿದ್ರು?
ಏನ್ರಿ ಅದು?
ಕೈಲಾಸದಿಂದ ಅಮೋಘಸಿದ್ಧ ಬಂದಿದ್ದ ಕರೆ ಅದ.
ಕರೆ ಅದ.
ನಂದಿ ತಗೊಂಡ್ ಬಂದಾನ, ತಂದಿನ ಕರ್ಕೊಂಡ್ ಬಂದಾನ, ಭೂತಾಶಿದನ ಕರ್ಕೊಂಡ್ ಬಂದಾನ.
ಹೌದ್.
ಬರುವಾಗ ನಂದಿ ಮ್ಯಾಲ ಅಮೋಘಸಿದ್ಧನು ಕೂತಿಲ್ಲ,
ಹಾ, ಭೂತಾಳಸಿದ್ದು ಕೂತಿಲ್ಲ,
ಆ ಭಗವಂತ ಪರಮಾತ್ಮನು ಕೂತಿಲ್ಲ.
ಹೌದ್.
ಹಂಗಿತ್ತಂದ್ರ ಅವ್ರ ನಂದಿ ಮೇಲೆ ಯಾರೂ ಕುಂತಿಲ್ಲ.
ಹಾ, ಹೌದು.
ಆ ನಂದಿ ಮೇಲೆ ಒಬ್ಬಾಕಿ ದೇವಿ ಕುಂತಾಳ.
ದೇವಿ ಕುಂತಾಳ.
ಆ ದೇವಿ ಹೆಸರು ಏನು?
ಏನು?
ಎದ್ರ ಸಲುವಾಗಿ ಕೂತಾಳ?
ಹೌದ್.
ಇದನ್ನ ಕೇಳ್ಯಾರಲ್ಲ, ವಿಷಯ ಕೇಳಿದ್ರು. ನಮ್ಮ ಸರಜೋಡಿ ಕಲಾವಿದ್ರು ಒಂದು ಮಾತು ಹೇಳ್ತೀನಿ ನಾನ.
ಏನ್ರಿ ಅದು?
ಆ ಅಮೋಘಸಿದ್ಧ ಸರ್ವ ಸಾಹಿತ್ಯ ತಗೊಂಡ.
ಸರ್ವ ಸಾಹಿತ್ಯ ತಗೊಂಡು.
ಸರ್ವ ಅಂದ್ರೆ ಏನು?
ಹಾ, ಎಲ್ಲಾನು ಬತ್ತು.
ಎಲ್ಲಾನು ಬತ್ತು. ಸರ್ವ ಅಂದ್ರೆ ಒಂದ ಇಲ್ಲ ಅನ್ನೋದು ಎಲ್ಲಾ ಸರ್ವ ಸಾಹಿತ್ಯಗಳನ್ನ ತಗೊಂಡ.
ಹಾ,
ಆ ಸರ್ವ ಸಾಹಿತ್ಯ ತಗೊಂಡ ತಂದಿ ಹಿಂದ್ ಮಾಡ್ಕೊಂಡ, ನಂದಿ ಮುಂದ್ ಮಾಡ್ಕೊಂಡ, ಭೂತಾಶಿದನ ಸಂಗಾಟ ಕರ್ಕೊಂಡ.
ಹಾ, ಹೌದು ಹೌದು.
ಅಮೋಘ ಸಿದ್ಧ ದೇವಿ ಯಾರು ಆ ನಂದಿ ಮೇಲೆ ಯಾರು ದೇವತೆ ಕೂತಿಲ್ಲ.
ಇಲ್ಲ.
ಇದು ನಿಮ್ಮ ತಲೆಯಾಗಿತ್ತಪ್ಪ ಅಂದ್ರೆ ಮೊದಲು ತೆಗೀರಿ ಅದನ್ನ.
ತೆಗೀರಿ ಅದನ್ನ.
ಯಾ ನಂದಿ ಮ್ಯಾಲ ಯಾ ದೇವಿನೂ ಕೂತಿಲ್ಲ.
ಕೂತಿಲ್ಲವ, ಕೂತಿಲ್ಲ.
ಸೃಷ್ಟಿಕರ್ತ ಭಗವಂತ ಪರಮಾತ್ಮನ ಹಿಂದ್ ಬರ್ಲಕತ್ತಾನ.
ಹಾ ಹಾ,
ಮತ್ತ ಅವನೇ ನಂದಿ ಮೇಲೆ ಕೂತಿಲ್ಲ.
ಹೌದ್
ನಂದಿ ಮೇಲೆ ಏನ ಕೂತದಪ್ಪ ಅಂದ್ರ ಸರ್ವ ಸಾಹಿತ್ಯದ ಗಂಟ ಏರ್ಕೊಂಡು ಬಂದಾನ ಅಮೋಘಸಿದ್ಧ ನಂದಿ ಮ್ಯಾಲ.
ಹೌದ್ ಹೌದವ, ಹೌದು.
ಸರ್ವ ಸಾಹಿತ್ಯ ಸಾಮಾನುಗಳನ್ನ ನಂದಿ ಮೇಲೆ ಏರ್ಯಾನ.
ಏರ್ಯಾರವ, ಏರ್ಯಾರ?
ಅಮೋಘಸಿದ್ಧನ ಕೂತಿಲ್ಲ, ಭೂತಾಳಸಿದ್ಧ ಕೂತಿಲ್ಲ, ಭಗವಂತನ ಕೂತಿಲ್ಲ.
ಕೂತಿಲ್ಲವ, ಕೂತಿಲ್ಲ.
ಆ ನಂದಿ ಮ್ಯಾಲ ಯಾರು ಕೂತಿಲ್ಲ. ನೀ ಕೇನ ಕೇಳಿರಲ್ಲ, ಯಾ ದೇವಿನೂ ಅದ್ರ ಮ್ಯಾಲ ಕೂತಿಲ್ಲ.
ಲ
ಅದ್ರ ಮ್ಯಾಲ ಏನ್ ಏರ್ಯಾರ?
ಸರ್ವ ಸಾಹಿತ್ಯಗಳನ್ನು ಹೇರ್ಯಾರ.
ಸರ್ವ ಸಾಹಿತ್ಯ ಸಾಮಾನುಗಳನ್ನ ಅದ್ರ ಮ್ಯಾಲ ಏರ್ಯಾರ ಅಷ್ಟೇ.
ಹೌದ್.
ಯಾ ದೇವಿನೂ ಅದ್ರ ಮ್ಯಾಲೆ ಕೂತಿಲ್ಲ.
ಇಲ್ಲ.
ನಿಮ್ಮ ಪ್ರಶ್ನೆ ಅದ ಉತ್ತರ ಕುಲ್ಲ.
ಕುಲ.
ಜರ್ ಕುಂತಿದ್ದ ಕರೆ ಇತ್ತಂದ್ರ
ಮುಂದಿನ ಸಂದಿನೊಳಗ ಬಂದು
ನೀವು ಹೇಳ್ತೀರಿ, ನೀವು ವಿಷಯಗಳನ್ನ ಹೇಳ್ತೀರಿ.
ಹಾ, ಹಾ,
ಹೇಳಿದ್ರ ಮಟ್ಟ ಮನೆಯವ್ರು ಒಪ್ಕೋಬೇಕು.
ಹೌದು ಹೌದು.
ಸುಮ್ಮ ಬರೇ ಯಾರ ಬರ್ದು ಬುಕ್ಕದೊಳಗ ಯಾರ ಮಾತು ಕೇಳಿ ಕೇಳಿ ಹೇಳ್ತೀನಂದ್ರ ಅದು ಅಲ್ಲ.
ಇಲ್ಲ
ಎಲ್ಲಾ ನಮ್ಮ ಮಟ್ಟ ಮನೆಯವ್ರು ಒಪ್ಕೊಂಡ್ರಪ್ಪ ಅಂದ್ರ ನಂದ ತಕರಾರಿಲ್ಲ.
ಇಲ್ಲವಾ, ಇಲ್ಲ.
ಹೌದಿಲ್ಲ?
ಹೌದ್.
ಇದು ವಿಷಯ ನಮ್ಮ ಮಟ್ಟ ಮನಿ ಒಳಗ ನಡೆದಿಲ್ಲ.
ಎಲ್ಲೂ ಹಾಯ್ದಿಲ್ಲ.
ಎಲ್ಲಾರು ನಮ್ಮ ಮಟ್ಟ ಮನಿ ಒಳಗ ಎಂತೆಂತ ಕಲಾವಂತರ ಆಗಿ ಹೋಗ್ಯಾರ. ಇದು ಎಲ್ಲಿ ವಿಷಯಗಳನ್ನ ನಾವು ಕೇಳಿಲ್ಲ, ಇದು ಆಗಿಲ್ಲ.
ಹೌದು ಹೌದು.
ಮತ್ತ ಇತ್ತಂದ್ರ ನಿಮ್ ಮುಂದಿನ ಸಂಧಿಗೆ ಹೇಳ್ರಿ.
ಹೇಳ್ರಿ.
ಅದು ಹೌದನ್ನುವಂಗ ಹೇಳ್ಬೇಕು.
ಹೌದ್.
ಇರ್ಲಿ.
ಇರ್ಲಿ.
ಅವ್ರ ವಿಷಯ ಕುಲ್ಲ ಆಗ್ಯದ.
ಹೌದು.
ಇನ್ನು ಎಲ್ಲಾರು ಕೂಡಿಕೊಂಡು ಚಿಕ್ಕ ಸಭಾ ಇದ್ರು ಬಹಳ ಚೊಕ್ಕಾಗಿ ಕೂತೀರಿ.
ಏ ಕುತ್ತಾರವ ಕುತ್ತಾರ.
ಅವ್ರು ಕೇಳ್ಯಾರ, ನೀವು ಒಂದು ಕೇಳ್ರಿ ಅಂತ ತಿಳ್ಕೊಂಡು ನೀ ಏನಾದ್ರು ಅಂದ್ರಪ್ಪ ಅಂದ್ರ ನಾನು ಒಂದು ಕೇಳ್ತೀನಿ.
ಕೇಳೋಣನ್ರಿ ಕಾಕ.
ಮತ್ತ ಟೈಮ್ ಆಗ್ಯದಪ್ಪ ಅಂದ್ರ ಬಿಡುದ ಅದ. ಕೇಳುನ್ರಿ, ಹೆಂಗ ಕೇಳುದದ?
ಹೆಂಗ್ರಿ ಅವ ಅದು?
ಆ ಮಾಳಿಂಗರಾಯ.
ಮಾಳಿಂಗರಾಯರು.
ಮಾಳಿಂಗರಾಯರು ಪುಣ್ಯ ಸ್ಥಳ ಯಾವುದು?
ಯಾವದ್ರಿ ಅವ?
ಹುಲಜಂತಿ.
ಪುಣ್ಯಕ್ಷೇತ್ರ ಹುಲಜಂತಿ.
ಹುಲಜಂತಿ ಮಾಳಿಂಗರಾಯ ಮುಂಡಾಸ್ ಆಗ್ಯದ, ನೀವೆಲ್ಲಾರು ನೋಡಿ ಬಂದೀರಿ.
ಹಾ.
ಏನು?
ಮುಂಡಾಸ ಆಯರಿ ಆಗ್ಯದ.
ಇದೇ 2 ದಿನ ಆಯ್ತು.
ಹಾ.
ಮಾಳಿಂಗರಾಯಗ ಮುಂಡಾಸ ಆಗ್ಯದ.
ಹೌದು.
ಶಿವ ಪಾರ್ವತಿಯರು ಬಂದು ಮಾಳಿಂಗರಾಯಗ ಮುಂಡಾಸ ಸುತ್ತಿ ಹೋಗ್ತಾರ.
ಹೌದು.
ಮಾಳಿಂಗರಾಯಗ ಶಿವ ಪಾರ್ವತಿಯರು ಬಂದು ಮುಂಡಾಸ ಸುತ್ತಿ ಹೋಗಬೇಕಾದ್ರ ಯಾವ ದಾರಿ ಹಿಡಿದು ಬಂದು ಮಾಳಿಂಗರಾಯಗ ಮುಂಡಾಸ ಸುತ್ತಿ ಹೋಗುತ್ತಾರ?
ಹಾ. ಹೋಗ್ತಾರ.
ಯಾವ ರೂಟ್ ಹಿಡಿದು ಬರ್ತಾರ?
ಹಾ.
ಯಾವ ದಾರಿ ಹಿಡಿದು ಬಂದು ಮಾಳಿಂಗರಾಗ ಶಿವ ಪಾರ್ವತಿಯರು ಮುಂಡಾಸ ಸುತ್ತಿ ಹೋಗ್ತಾರ ಅನ್ನುವಂಥದ್ದು ಒಂದೇ ವಿಷಯ ಅದ.
ಹೊಕ್ಕಾರ ಆದವಾದ.
ಬಹಳ ತಿಳಿವಂಗ, ದೈವಕ್ಕ ತಿಳಿವಂಗ ಹೇಳ್ತಾರ ಒಂದು ಆತ್ಮವಿಶ್ವಾಸ ಅದ.
ಹಾ. ತಿಳಿವಂಗ ಯಾವ್ದವ ಹಿರಿ ಕಲಾವಿದರ ಅದ.
ಆ ದೊಡ್ಡವ್ರದಾರ.
ಹೌದು.
ಅವ್ರ ಸರ್ವಿಸ್ ನಟ್ಟ ನಮಗ್ ವಯಸ್ಸು ಆಗಿಲ್ಲ.
ಇಲ್ಲ, ಬಾಳ ಶಾಣೆ ಅದಾರ.
ಶಾನ್ಯರ್ ಅದಾರ.
ಹೌದ್.
ಆ ಅಫ್ಜಲ್ಪುರ ತಾಲೂಕದೊಳಗ ಆ ನೀರಿನ ಮೇಲೆ ನಡ್ದಂಗ ಆಡೋರಪ್ಪ ಅಂತ ತಿಳ್ಕೊಂಡ್ರ ಬಿರುದದ.
ಹಾ. ಬಿರುದದ. ಹೌದ್.
ಆ ಭೀಮಾ ತೀರದ ಗಾನಕ್ಕೆ ಹೋಗಿಲ್ಲ ಅಂತ ಬಿರುದದ.
ಹೌದ್ ಹೌದು.
ಇರ್ಲಿ.
ಇರ್ಲಿ.
ಆ ಹೇಳ್ತಾರ ಆತ್ಮವಿಶ್ವಾಸ ಅದ.
ಹೌದು.
ಈಗ ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರ ವಿಶೇಷ ಇಲ್ಲ.
ನಾಲ್ಕೆ ನಾಲ್ಕು ನೋಡಿ ಕ್ಯಾಲಿ ಅಂದು.
ಸರ್ಜೋಡಿ ಕಲಾವಿದರಿಗೆ ಪಾಳಿ.
ಹೌದು ಹೌದು.